ಆಗ್ಲಲ್ಲಿ ಅನ್ನ ಮಡಿಕೊಂಡು ಅದೇ ಕೂತಿದ್ದೀರಿ? ಏನಾಯ್ತು? ಏನಂಗೆ ಯೋಚನೆ ಮಾಡ್ತಾ ಕೂತಿದ್ದೀರಿ? ಓ, ಆಗ್ಲಿಂದವ ನೋಡ್ತಾನೆ ಅವನಿ. ತಟ್ಟೆ ಕೈ ಹಾಕ್ತಿದ್ದೀರಿ, ಎತ್ಕೊ ಉಣ್ಣಕ್ಕಿಲ್ಲ, ಬರೀ ತಟ್ಟೆ ಮೇಲೆ ಕೈ ಹಾಕೊಂಡು ತಟ್ಟೆ ಒಳಗೆ ಹಂಗೆ ಕೂತಿದ್ದೀರಲ್ಲ, ಏನಾಯ್ತು? ಅದೇ ಕಂಗಾಡ್ತಾ ಕೂತಿದ್ದೀರಿ? ಎದ್ದು ನಡೀರಿ, ಊಟ ಮಾಡ್ಕೊಳ್ಳಿ ನಡೀರಿ.
ಅಲ್ಲ, ಅವ್ವ ಅವ್ವ ಎಲ್ಲೋದ್ಲು?
ನನಗೇನು ಗೊತ್ತು ನಿಮ್ಮ ಅವ್ವ ಎಲ್ಲೋಯ್ತು ಏನು ಎತ್ತ ಅಂತ ನೀವು ನಾನು ಕೇಳಿದ್ರೆ? ಏನೋ ಬಂದಾರ ಹಟ್ಟಿಗೆ? ಇಲ್ಲ ನಮ್ಮ ಜೊತೆಗೆ ಹೆಚ್ಚುಕಟ್ಟಾಗಿ ಚೆನ್ನಾಗಿದ್ದಾರಾ? ಏನೂ ಇಲ್ಲ. ಹಾಂ, ನೀವು ನೋಡ್ರೆ ಅವ್ವ ಅವ್ವ ಅಂತ ಬಡ್ಕತ್ತಿದ್ದೀರಿ. ನಿಮ್ಮ ಅವ್ವ ಪುಣ್ಯತ್ಕಿತಿ ಈತ ತಿರುಗು ನೋಡೋಕ್ಕಿಲ್ಲ ಮುಟ್ಟಕ್ಕಿಲ್ಲ. ಏಯ್ ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ, ಊಟ ಮಾಡಿ ನೀವು. ಅದಕ್ಕೆ ಏನಾಯ್ತು?
ಏ ಅದೇ ಕಣ್ಮೀನ, ಆಗ್ಲಿಂದ ಹೂವು ಸಾಕಿ ಬೆಳೆಸಿ ಮಾಡೋಳೆ, ಕಷ್ಟ ಸುಖ ಎಲ್ಲ ನೋಡಿ ಬಟ್ಟೆ ಬರೆ ಎಲ್ಲ ಒಗೆದು ಈಗ ನಾವು ಆಚೆಗೆ ಹಾಕಿದ್ರೆ ಅದು ಯಾವ ನ್ಯಾಯ ಅದದು? ಅದಕ್ಕೆ ತಳು ಅವ್ವನರ್ವೆ ಕರ್ದಿಟ್ಟು ಬರೋದ ಅಂದ್ಬಿಟ್ಟು ಅದು ಯೋಚನೆ ಮಾಡ್ತಾ ಕೂತಿದ್ದೆ. ಪಾಪ ಆಗ್ಲಿಂದ ಕಷ್ಟ ಸುಖ ಎಲ್ಲ ನೋಡ್ಕೊ ಬಂದವಳೆ. ನಮ್ಮ ಅವ್ವನ ನಮ್ಮ ಸಾಕಾಗಂಟ ಎಷ್ಟು ಕಷ್ಟ ಆಯ್ತು ಅವಳಿಗೆ, ಹೊಟ್ಟೆ ಉರಿತದೆ ನನಗೆ. ನಮ್ಮ ಅವ್ವನಿಗೆ ಹಿಂಗೆ ಬೈದ್ಬಿಟ್ನಲ್ಲ ಮಾಡ್ಬಿಟ್ನಲ್ಲ ಅಂತ. ಅದಕ್ಕೆ ತಾಳು ಕರಿಯದ ಏನೋ ತಪ್ಪಾಯಿತು ಅಂತ ದೊಡ್ಡ ಅವ್ವನೇ ಬೇಕಾದ್ರೆ ದೊಡ್ಡವಳಾಗ್ಬಿಡ್ಲಿ, ನಾವೇ ಸೋತ್ಬಿಡೋದ ದೊಡ್ಡವ್ರ ಮುಂದೆ, ಸಣ್ಣವರು ಏನೂ ಆಯ್ಕಿಲ್ಲ. ಅದಕ್ಕೆ ನಾನು ಹಂಗೆ ಯೋಚನೆ ಮಾಡ್ತಾ ಕೂತಿದ್ದೆ. ನಲ್ಲ ನಾವು ಬಿಸಿ ಬಿಸಿಯ ಮೂರೊತ್ತು ಮಾಡ್ಕೊ ತಿಂತೀವಿ. ನಮ್ಮ ಅವ್ವ ಆಗ್ಲಿಂದ ನಮ್ಮನ್ನ ಸಾಕಿ ಬೆಳೆಸಿಲ್ವ? ಏನೋ ದುಡಿಯೋಕೆ ದಾರಿ ಮಾಡಿಕೊಟ್ಟವಳೆ ಅಂದರೆ ಅದು ನಮ್ಮ ಅವ್ವ ಆಗ್ಲಿಂದ ಸಾಕಿ ಬೆಳೆಸಿರೋದಕ್ಕೆ. ಈಗ ನಾವು ತಿಂದುಬಿಟ್ಟು ನಮ್ಮ ಅವ್ವನಿಗೆ ಒಂದು ಮೂರೊತ್ತು ಒಟ್ಟು ಕೊಡೋಕ್ಕಾಯ್ಕಿಲ್ಲ ಅಂದರೆ ಯಾವ ಸೀಮೆ ಮಕ್ಕಳಾಗೋದವು ನಾವು? ನೀನೇ ಹೇಳು, ಯಾವ ಸೀಮೆ ಮಕ್ಕಳಾಗೋದವು? ಅದಕ್ಕೆ ತಾಳು ಅವ್ವನರ್ವೆ ಕರಿಯದ ಮುಟ್ಟದ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾ ಕೂತಿದ್ದೆ. ಅವ್ವ ಬಂದಮೇಲೆ ಕರಿ, ಅವ್ವನ ಕರಿಯದ ಮೊದಲು ತಪ್ಪಾಯಿತು ಅಂತ ಬೇಕಾದ್ರೆ ನಾನೇ ಕೇಳ್ತೀನಿ.
ಅಲ್ಲ, ಇವನ್ಗೆ ಅಂತ ರೋಗ ಬತ್ತು? ಅಲ್ಲ, ಯಾತಕ್ಕೆ ಹಿಂಗೆ ಆಡ್ತಾ ಕೂತಿದ್ದಾನು? ಇವೆಲ್ಲವ ಹೆಡ್ತಿ ಮಕ್ಕಳು ಸಾಕವ ಹೂವು ಹೂವು ಅನ್ಕೊಂಡು ನಿಂತಿರವು. ಇಂಥವನ್ನ ಹೋಗಿ ಕಟ್ಕೊ ಬಂದಲ್ಲ ನಾನು. ನನಗೆ ಬುದ್ಧಿ ಇಲ್ಲ ಮೊದಲಾಗಿ, ಇಂಥವನ್ನೆಲ್ಲ ನಂಬ್ಕೊಂಡು ಕಟ್ಕೊ ಕೂತೀವನಲ್ಲ. ಸದ್ಯ ಗಂಟ ಹೂವು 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 ಅನ್ನೋದನ್ನೇ ಬಿಟ್ಟಿಲ್ಲ. ನಾನು ನೋಡ್ತಾನೆ ಅಲ್ಲ, ಅದೇ ಹಿಂಗಿದ್ದನು ಅದೇ ಹಿಂಗಿದ್ದನು. ನಾವು ಊಟ ಕೊಟ್ಟು ಒಂದು ಕಾಲು ಗಂಟೆನೇ ಆಯಿತು, ಇನ್ನೂ ಯೋಚನೆ ಮಾಡ್ತಾ ಕೂತಾರೆ. ಏನು ಅಂತಂದರೆ ಸುಮ್ಮನೆ ನಾನು ಬೇರೆ ಏನು ಮಾಡಕ್ಕೆ ಕೇಳಿದ್ನಪ್ಪ? ಏನು ಸಂಜೆ ಗಂಟೆ ಹೂವು ಹೂವು ಅನ್ಕೊ ಕೂತಾನ ಹೂವು ಹೂವು. ಆ ಮುದ್ಕಿ ಸರಿಯಾಗಿ ಆಡಿದ್ಲ, ಏನು ಓವರಾಗಾಡ್ತಾಳೆ ಮುದ್ಕಿ ಅಂತೇವ್ನಿಗೆ ಹೂವು ಹೂವು ಅಂತ ಸಾಯ್ತಾ ಕೂತವನೆ. ಎಷ್ಟು ಹೇಳಿದ್ರು ಎಷ್ಟು ಬಡ್ಕೊಂಡ್ರು ಅವ್ರಿಗೆ ಬುದ್ಧಿ ಬರೋಕಿಲ್ಲ ತಕೋ ಬುದ್ಧಿ ಒಂಚೂರಾರು ಬುದ್ಧಿ ಇದ್ದದ? ಬುದ್ಧಿನೂ ಇಲ್ಲ ಏನೂ ಇಲ್ಲ. ಸುಮ್ಮನೆ ಹೊಟ್ಟೆ ಉರ್ಸ್ಕೊಂಡು ನಮ್ಮನ್ನ ಮೊಟ್ಟೆ ಕಟ್ಕೊಂಡು ಸಾಯ್ತಾವ ಅಷ್ಟೇ. ಥೂ, ನಮ್ಮ ಜೀವ ತೆಗೆಯಕ್ಕೆ ಹುಟ್ಟವೆ. ಏನೋ ಮುದ್ಕಿ ನಿಗ್ರೋಗ್ಬಿಟ್ಟಾಳ. ಏನೋ ಒಂದು ಎರಡು ಮಕ್ಳಿದಾವ, ನೋಡ್ಕೊತಾರೆ ಕಂತಕೋ. ಏನು ಇವರೇ ನೋಡ್ಕೋಬೇಕು ಅಂತ ಹಣೆ ಬರ ಬಂದಿದ್ದದ ಇವ್ರಿಗೆ? ಏನೋ ಆಗ್ಲಿಂದವ ಇವ್ ಸಂಪಾದನೆಲ್ಲ ಕೊಟ್ಟು ಕೊಟ್ಟು ಮಡ್ಗವ್ರೆ, ಅದು ಸಾಕಾಯ್ಕಿಲ್ಲ, ಇನ್ನೂ ಏನು ಕೊಡಬೇಕು ಕಡೆಯ. ಅದಾಗಿ ನನ್ನವೇ ಭಿಕ್ಷೆ ಬೇಡಕ್ಕೆ ಅವರು ತಟ್ಟೆ ತಗೊಂಡು ಕಳಿಸ್ಬಿಟ್ಟು ಆ ಅಮ್ಮನಲ್ಲಿ ಇರಿಸ್ಬಿಟ್ಟು ಹೋದ್ರೆ ಸರಿ ಆಯ್ತದೆ ಒಟ್ಟಿಗೆಯ ಅನ್ಕಂಡೆ. ಸಿಟಿ ಕರೆದಾಗ್ಲೆಯ ಬರ್ನಿಲ್ವಲ್ಲ ಅಂತ ಇದ್ಕೆಯ ಬರೋನು ನಾವು ಹೊಂಟೋರೆ ನಮ್ಮ ಅವ್ವ ಒಬ್ಳೆ ಆಗೋಯ್ತಾಳಲ್ಲ ಅನ್ಕಂಡು ಇವನು ಹಿಂಗೆ ನಾಟಕ ಆಡೋದ್ನ ನಾಟಕವ. ಇವನು ಎತ್ತಿಗೆ ಬೆಂಕಿ ಹಾಕ ಬೈದ್ರೆ ಹತ್ಕೊ ಕೋಪ ಮಾಡ್ಕೊಬಿಡ್ತಾನೆ. ಈಗ ಬೇಡ ಇರು, ಮಾಡೋ ಟೈಮು ಮಾಡ್ತೀನಿ. ನಮ್ಮ ಮುದ್ಕಿನೇ ದುರಂಕಾರ ಆಡ್ಕೊ ಹೋಗೋಳೆ, ಮನೆಗೆ ಸೇರ್ಸಕ್ಕಿಲ್ಲ ಅಂತ. ಮನೆಗೆ ಸೇರ್ಸಿದ್ರೆ ನಾವೇನು ಮನೆಯಿಂದ ಆಚ್ಕಾಗ್ತಿದ್ನ ಅವಳನ್ನ? ಏನು ಅವಳು ನಾವೇನು ಹೋಗುವಂತನೂ ಒಂದಿಲ್ಲ. ಆ ಮುದ್ಕಿಗೆ ಇಷ್ಟ ಇಲ್ಲ ಮೊದಲಾಗಿ.
ಅವಳೇ ಬರ್ದನ್ನ ನಾಟಕ ಆಡ್ತಾ ನಿಂತವಳೆ. ಇನ್ನು ನಾವು ಕರೆದ್ಬಿಟ್ರೆ ಅದೇ ಏನು ದುರಂಕಾರ ಬಂದು ತೇಲಾಡ್ತಾಳೆ. ಕರೆದ್ಬಿಟ್ರು ಕರೆದ್ಬಿಟ್ರು ನಾನು ಇಲ್ದೇ ಆಯ್ಕಿಲ್ಲ, ನಾನು ಇಲ್ದವ್ರ ಜೀವನ ಮಾಡೋಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಇವ್ರಿಗೇನು ಬುದ್ಧಿ ಬೇಡವಾ? ನಮ್ಮ ಮನ್ಸರಿಗೆ ಬುದ್ಧಿ ಇರೋವ್ರಂಗೆ ಯೋಚನೆ ಮಾಡಬೇಕು. ಏನೋ ಅವ್ವ ಅವ್ವ ಅನ್ಕೊಂಡು ಹಾಲು ಕುಡಿಯೋನ, ಹ್ಞೂ ಸಂಜೆ ಗಂಟೆ ಅವ್ವ ಅವ್ವ ಅನ್ಕ ಸಾಯ್ತಾ ಇರ್ತಾನಲ್ಲ. ಅಂದರೆ ಬೇಕಾದ್ರೆ ಈಗ ಬೇಕಾದ್ರೆ ಒಂದು ಜಗಳನೇ ಮಾಡ್ಕೊಬಿಡ್ತಾನೆ ಅಷ್ಟೇ. ಥು, ಹೋಗಿ ಹೋಗಿ ಇವನು ಕಟ್ಕೊ ಕೂತ್ಕೊಂಡಲ್ಲ ನಾನು. ನಾನೆಲ್ಲ ನೆಮ್ಮದಿಯಾಗಿರ್ಬೋದು ಅನ್ಕೊಂಡು ಮದುವೆ ಆದರೆ ಇವು ನೋಡ್ರೆ ಹಿಂಗೆ ಭಾರಿ ಹೊಟ್ಟೆ ಉರಿಸ್ತಾ ಕೂತವನೆ, ಅವ್ವ ಅದು ಇದು ಅಂತ. ನಾನು ಅನ್ಕೊಂಡಂಗೆ ಏನು ಮಾಡೋಕ್ಕಿಲ್ಲ, ನಾನು ಅನ್ಕೊಂಡಂಗೆ ಏನು ಮಾಡ್ಕೊಡೋಕ್ಕಿಲ್ಲ. ಇವನು ಹೇಳ್ದಂಗೆ ಆಗ್ಬೇಕು ಈ ಮನೇಲಿ, ಇವನು ಹೇಳ್ದಂಗೆ. ಮೊದಲೇ ಆರಾಮಾಗಿದ್ನಲ್ಲ ನಾನು, ಇಷ್ಟ ಇಲ್ಲ ಅಂದ್ರೂ ನನಗೆ ಇಷ್ಟ ಬಂದಂಗೆ, ಅವ್ನಿಗೆ ಇಷ್ಟ ಇಲ್ಲ ಅಂದ್ರೂ ನಾನು ಇಷ್ಟ ಬಂದಂಗೆ ತಿರ್ಕೊಂಡು ಉಣ್ಕೊಂಡು ನನ್ನ ಇಷ್ಟ ಬಂದಂಗೆ ಆರಾಡ್ಕೊಂಡು ತಿರಾಡ್ಕೊಂಡಿದ್ದೆ. ಇವನು ಮದುವೆ ಆಗ್ಬಿಟ್ಟು ಹಣೆ ಬರ ಬಂದ್ಬಿಟ್ಟದ ನನಗೆ, ಇವ್ನು ಹೇಳ್ದಂಗೆಲ್ಲ ಕೇಳ್ಕೊ ಕೂತ್ಕೊಳ್ಳೋಕೆ. ಅಲ್ಲ ಹಿಂಗೆ ಅಂತೀನಿ ಅಂತ ನೀವೇನು ಬೇಜಾರು ಮಾಡ್ಕೋಬೇಡಿ. ಅದೇ ನಿಮ್ಮ ಅವ್ವನಿಗೆ ಇಷ್ಟ ಇಲ್ಲ ಮೊದಲಾಗಿ ನಮ್ಮ ಜೊತೆಗಿರೋಕ್ಕೆ. ನಿಮ್ಮ ಅವ್ವನಿಗೆ ಇಷ್ಟ ಇಲ್ಲ ಆದ್ರೂ ನೀವು ಅವ್ವ ಅವ್ವ ಅಂತ ಸಾಯ್ತಿದ್ದೀರಲ್ಲ ಸಂಜೆ ಗಂಟೆ, ನಿಮ್ಗೇನು ಗೊತ್ತಾಯ್ಕಿಲ್ವಾ? ನಿಮ್ಮ ಅವ್ವನಿಗೆ ಇಷ್ಟ ಇಲ್ಲ ಅಂತ ತಗೊಳ್ಳಿ ಇರೋಕ್ಕೆ. ನಿಮ್ಮ ಅವ್ವನ ನಾನು ಕರೆಯೋಕ್ಕಿಲ್ವಾ ಆಗಾಗ ಊಟಕ್ಕೆಲ್ಲವ? ಅವರೇ ಬರೋಕಿಲ್ಲ. ಇಷ್ಟ ಇಲ್ದವ್ರುವೆ ನೀವು ಅವ್ವ ಅವ್ವ ಅಂತ ಕರಿಬೇಕು ಕರಿಬೇಕು ಅಂತ ನೀವು ಅಂತಿದ್ದೀರಿ, ಅವ್ವ ಅಂತ ಆಸೆ ಮಾಡ್ತಿದ್ದೀರಿ. ನಿಮ್ಮ ಅವ್ವನಿಗೆ ಬರೋಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಕರೆದ್ಬಿಟ್ಟು ಅದಕ್ಕೆ ಪೆಚ್ಚಾದಿರಿ ಬುಡಿ. ಆರಾಮಾಗಿ ಊಟ ಮಾಡಿ ನಿಮ್ಮ ಅವ್ವ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಏನೇನು ಬೇಕು ಕಣ್ಣು ಕಂಡನ್ನೆಲ್ಲ ಮಾಡ್ಕೊಂಡು ತಿನ್ಕೊಂಡು ಚೆನ್ನಾಗೇ ಅದೇ ನಿಮ್ಮವ್ವ. ಏನೂ ಇಲ್ಲ, ಅದೇನು ತೊಂದರೆ ಇಲ್ಲ ಕತೆ. ನೀವು ಊಟ ಮಾಡಿ. ನನಗೆ ಗೊತ್ತಿಲ್ವಾ ಕರಿಬೇಕು ಮಾಡಬೇಕು ನಿಮ್ಮ ಅವ್ವನ್ನ ಅಂತ? ನೀವು ಹೇಳೋದು ನೋಡಿದ್ರೆ ನಾನೆಲ್ಲ ನಿಮ್ಮ ಅವ್ವನ್ನ ಕರೆಯೋಕ್ಕಿಲ್ವೇನೋ, ನಿಮ್ಮ ಅವ್ವನ್ನ ಮನೆಯಿಂದ ಆಚೆಕಾಕ್ಬಿಟ್ಟಿದ್ದೇನೇನೋ ಅನ್ನಂಗೆ ಮಾತಾಡ್ತಾ ಇದ್ದೀರಿ ನೀವು.
ಏ ಅದೇ ಕಂಗೆ ಅನ್ಕಂಡು ಮೀನಾ ನೀನು, ಅದೇ ಕಂಗೆ ಯೋಚನೆ ಮಾಡಿ ನೀನು. ಸುಮ್ಮನೆ ನಾನು ಹಂಗೆಲ್ಲ ಹೇಳಿದ್ದು. ಅವ್ವನ್ನ ಕರಿಯದ ಪಾಪ ಯಾರು ನೋಡ್ಕೊಂಡರು, ಪಾಪ ಅಲ್ವ ಅವ್ವ, ಯಾರು ನೋಡ್ಕೊಂಡರು ಹೇಳು. ನಮ್ಮಂಗೆ ತಾನೇ ಅವ್ರಿಗೂ ಜೀವನ ಮಾಡೋದು ಕಷ್ಟ. ಆಗ್ಲಿಂದ ನೋಡ್ಕೊಂಡಿನಿ, ಈಗ ನೋಡ್ಕೊಂಡ್ರೆ ಏನಾದದು? ಅವಳು ಆಸ್ತಿ ಬೇಕು, ಅವಳು ಬದುಕಾಟ ಬೇಕು, ಅವಳು ಬೇಡ ಅಂದ್ರೆ ಆದದ ಬಿಡು, ಹೋಗ್ಲಿ. ಅವಳೇ ಔಷಧಿ ದೊಡ್ಡವಳಾಗಲಿ, ದೊಡ್ಡವ್ರು ಒಂದು ಮಾತಂದ್ರು ಏನೂ ಐಕಿಲ್ಲ ಕತೆ. ಇನ್ನೇನು ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸರಿ ಬಿಡು ಅತ್ತಾಗಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ತಲೆ ಕೆಡ್ಸ್ಕೊಬೇಡ. ಅವನ್ನ ಹೋಗಿ ಕರ್ದಿಟ್ಟು ಬರ್ತೀನಿ ಕತೆ.
ನಿಮ್ಮ ಅವ್ವ ಈಗ ಮನೆ ತಾವಿಲ್ಲ, ಅದೆಲ್ಲ ಅತ್ತಾಗೋಯ್ತು.
ಏನೋ ಮನೆ ತವಿಲ್ಲ ಇತ್ತಾಗೋಯ್ತು?
ನನಗೆ ಗೊತ್ತಿಲ್ಲ, ಆಗಲೇ ಹೋಯ್ತು ನಿಮ್ಮವ್ವ, ಮನೆ ತಾವಂತೂ ಇಲ್ಲ.
ಮನೆ ತವಿಲ್ವಾ? ಸರಿ ಕತೆ, ಆಮೇಲೆ ಬಂದಮೇಲೆ ನೀನು ಒಂದ್ಸಲ ಕರಿ, ಬಮ್ಮ ಏನೋ ತಪ್ಪಾಯ್ತು ಊಟ ಗಿಟಕ್ಕೆ ಅಂತ ಬಾ.
ಅಲ್ಲ ಇದೇನು ಹಿಂಗೆ ಹೇಳ್ತಿದ್ದೀರಲ್ಲ? ಆವತ್ತೇ ಒಂದ್ಸರಿ ಕರೆಯಕ್ಕೆ ಹೋಗ್ಬಿಟ್ಟು ಮುಖಕ್ಕೆಲ್ಲ ಸರಿಯಾಗಿ ಉಗ್ಸ್ಕೊ ಬಂದೀನಿ, ನಾ ಇನ್ನುವೇ ಉಗಿಸ್ಕೊ ಅಂತ ಹೇಳ್ತಿದ್ದೀರಾ?
ಏ ಏನೋ ಗೊತ್ತಿಲ್ದಾನೆ ಹಂಗೆ ಬೋದದೆ, ಏನೂ ಐಕಿಲ್ಲ ಕತೆ. ಇನ್ನೊಂದ್ಸಲ ಕರೆದ್ಬಿಡು, ಏನಾದದು ಇನ್ನೊಂದ್ಸಲ ಕರೆದ್ರೆ ತಾನೇ ದೊಡ್ಡವ್ರು ತಾನೇ.
ಮೊದಲು ನೀವು ಕರೀರಿ, ಆಮೇಕೆ ಬೇಕಾದ್ರೆ ನಾನು ಹೋಗಿ ಕರಿತೀನಿ, ಇಲ್ಲಾಂದರೆ ಉಗ್ದು ಬಿಡ್ತದೆ ಅಷ್ಟೇ.
ಸರಿ ಕತೆ, ಎಷ್ಟು ಎದ್ಕಿದ್ರುಕೊಂಡ್ರೆ ಹಿಂಗೆ ಅವ್ವ ಏನು ಮಾಡೋಕ್ಕಿಲ್ಲ ಕತೆ.
ಅಯ್ಯೋ ಅದೆಲ್ಲ ಇರಲಿ, ನೀವೇ ಕರೀರಿ. ಅಲ್ಲ ಹೆಂಗಾರು ಮಾಡಿ ಕರೀದಂಗೆ ಮಾಡಬೇಕಲ್ಲ, ಏನು ಮಾಡೋದು ಮುತ್ಕಿನ? ಅವಳೇನೋ ಕರೆದ ತಕ್ಷಣ ನಾಯಿನಂಗೆ ಓಡ್ ಬಂದ್ಬಿಡ್ತಾಳೆ. ಹ್ಞೂ ಹೆಂಗಾರು ಮಾಡಿ ಇವ್ರನ್ನ ಕರೀದಂಗೆ ಮಾಡಬೇಕು ಅಂದರೆ ಸಂಜೆ ಗಂಟೆ ಅವ್ವ ಅವ್ವ ಅಂತ ಬಡ್ಕೋತಾ ಕೂತವನಲ್ಲಪ್ಪ. ಏನು ಮಾಡೋದು ಈಗ, ಏನು ಮಾಡೋದು? ನನಗಂತೂ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ, ಏನು ಮಾಡೋದು ಒಂದು ಗೊತ್ತಾಯ್ತಾ ಇಲ್ಲ ಜೊತೆಗೆ. ಥೂ, ಏನು ಮಾಡೋದು ಏನು ಮಾಡೋದು ಈಗ? ಕರೀದಂಗೆ ಮಾಡಬೇಕಲ್ಲ ಏನಾರು ಮಾಡಿ.
ಅದೇ ನೋಡಿ, ನಿಮ್ಮ ಅವ್ವ ಏನಾರುವೆ ನಿಮ್ಮ ಅವ್ವನಿಯಾಗಿ ಬಂದ್ಗಿಂದದ ಒಂದು ಎರಡು ದಿವಸ ಇರಿ, ಕರಿಬೇಡಿ, ನೋಡಕ್ಕಾಯ್ತದೆ.
ಏ ನಾನು ಹಂಗೆ ಅನ್ಕೊಂಡೆ ಬಂದದೇನೋ ಅಂತ. ನಮಗೆ ಇಷ್ಟು ಆಟ ಇದ್ಮೇಲೆ ನಮ್ಮ ಅವ್ವನ ಆಟ ಇರಕ್ಕಿಲ್ವಾ? ಈ ನೋಡೆ ಚೆನ್ನಾಗಿ ಮಾತಾಡ್ತಿದ್ದಿ. ನಮಗೆ ಇಷ್ಟು ಮಟ್ಟಿಗೆ ಆಟ ಛಲ ಅದು ಇದು ಎಲ್ಲ ಅದೇ. ಏನೋ ಅವ್ವನಿಗೆ ಬೇಡ ಕತೆ, ನಾವೇ ಕರೆದು ಬಿಡೋದ. ಸಣ್ಣವ್ರಾಗಿದ್ರು ಸಿಕ್ಕಿಲ್ಲ, ನಾವೇ ಅವ್ರಿಗಿಂತ ವಯಸ್ಸಲ್ಲಿ ಸಣ್ಣವ್ರು, ಎಲ್ಲದರಲ್ಲೂ ಸಣ್ಣವ್ರೇ ಕರಿಯೋದ. ಅವ್ವ ಬರ್ತಾಳೆ ಕತೆ. ಭಾರಿ ಬೇಜಾರು ಮಾಡ್ಬಿಟ್ಟು ಅದಕ್ಕೆ ಅವ್ವನಿಗೆ ಏನೇನೋ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ವಲ್ಲ, ಬೇಜಾರಾಗ್ಬಿಟ್ಟವಳೆ. ಅದಕ್ಕೆ ಬಂದಿಲ್ಲ ಅವ್ವ. ಆಟ ಜಾಸ್ತಿ ಹಂಗೆಲ್ಲ ಬರೋಕ್ಕಿಲ್ಲ ಮಾಡೋಕ್ಕಿಲ್ಲ, ಕರೆದು ಬಿಡ್ತೀನಿ ತಾಳು. ಅದು ನಾನೇ ಬೋದ್ಬಿಟ್ನಲ್ಲ, ಬೇರೆಯವ್ರು ಬೋದಿದ್ರೆ ತಲೆ ಕೆಡ್ಸ್ಕೊತಿದ್ದಿಲ್ಲ ಅವ್ವ. ಬೇರೆಯವ್ರಿಗೆ ಯಾರಿಗೂ ತಲೆ ಕೆಡ್ಸ್ಕೊಳಕ್ಕಿಲ್ಲ, ನಾನೇ ಬೋಯ್ದ್ಬಿಟ್ನಲ್ಲ, ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಬಿಟ್ಟವಳೆ ಅವ್ವ. ನನ್ನ ಮಗನ ಹಿಂಗೆ ಬೈದ್ಬಿಟ್ನಲ್ಲ ಅಂತ ಬೈಬಾರ್ದಾಗಿತ್ತು, ನಾನುವೇ ಬೈದ್ಬಿಟ್ಟು ತಪ್ಪು ಮಾಡ್ಕೊಬಿಟ್ಟೆ. ಆದ್ರೂ ಈಗ ಏನು ಹೊಟ್ಟೆ ಉರಿತಾ ಕೂತದೆ, ಉಣ್ಣೋ ಹೊತ್ತಿಗೆಲ್ಲ ಜ್ಞಾನ ಆಯ್ತದೆ. ಅಲ್ಲಿ ನಮ್ಮ ಅವ್ವ ಎಷ್ಟು ಕಷ್ಟಪಟ್ಟು ಇಟ್ಟು ಬಟ್ಟೆನೆಲ್ಲ ಕಟ್ಟಿ ಕಷ್ಟ ಕಷ್ಟಪಟ್ಟು ನಮ್ಮ ಸಾಕವಳೆ ಅಂತಿದ್ರಲ್ಲಿ ನಾವು ಆಗೆಲ್ಲ ಸಾಕಿಸ್ಕೊಬಿಟ್ಟು ಈಗ ಆಚೆಗಾಕುರೆ ಅದೇನು ಸರಿ ಆದದ? ಯಾರು ತಾನೇ ಒಪ್ಪರು?
ಅಲ್ಲ, ನಿಮ್ಮ ಅವ್ವ ಬರಾಕಿಲ್ಲಕಂತ ತಕಳಿ ಸುಮ್ಮನೆ ಕರೆದ್ಬಿಟ್ಟು ಅದಕ್ಕೆ ಪೆಚ್ಚಾದಿರಿ, ಮರ್ಯಾದೆ ಕಳ್ಕೊಂಡಿರ ಬರಾಕಿಲ್ಲ ಅಂದಮೇಲೆ.
ಏ ಅವ್ವ ಅದೇ ಕಂಗಂದಳು, ಅವ್ವ ಹಂಗೆ ಅನ್ನಕ್ಕಿಲ್ಲ ಕತೆ. ಅಲ್ಲ ಅವ್ವ ಬರೋಕಿಲ್ಲ ನಾನು ಮುಟ್ಟಕ್ಕಿಲ್ಲ ಅಂತಂದಳ, ಅದೇ ಕಂಗಂದಳು. ಇಲ್ಲ ಇಲ್ಲ ಕತೆ, ಬತ್ತಾಳೆ ಗ್ಯಾರಂಟಿ, ಅವ್ವ ಬತ್ತಾಳೆ, ಹಂಗೇನು ಇಲ್ಲ ಕತೆ.
ಅಲ್ಲ, ಇವನಂತೂ ಅವ್ರ ಅವ್ವನ ಒಟ್ಟಿಗೆ ಸೇರ್ಸ್ಕೊಳಕ್ಕೆ ತುದ್ಗಾಲಲ್ಲಿ ನಿಂತವನೆ, ಏನು ಗೊತ್ತಾಯ್ತಿಲ್ವಾ ಕಣೆ? ಥೂ, ನಾನು ಹೆಂಗೋ ಮುದ್ಕೆ ಕಾಟ ತಪ್ತಲ್ಲ ಅಂತ ನೆಮ್ಮದಿ ಆಗಿದ್ರೆ ಇವನ್ ಕಾಟನೇ ತಡ್ಕ ಕೂತ್ಕೊಳಕಾಯ್ತಿಲ್ಲ. ಹಂಗೆ ಹಿಂಗೆ ಹಂಗೆ ಅದು ಇದು ಹಂಗಿರ್ಬೇಕು ಹಿಂಗಿರ್ಬೇಕು ಅನ್ಕೊಂಡು ಏನೋ ದಿನ ಭಾಷಣ ಬಿಕ್ಕಿತ ಕೂತ್ಕೊತಾನೆ. ಏನೋ ಹೋಗಿ ನೀವು ರವ್ವನ್ ಬಂದ್ಬಿಟ್ರೆ ಅಯ್ಯವ್ವ ಭಗವಂತ, ಇವ್ರ ಕಾಟನೆಲ್ಲ ತಡ್ಕೊಂಡು ಯಾರು ಇರಕ್ಕಾಗದು ಇಲ್ಲಿ ಮನೇಲಿ? ಸುಮ್ಮನೆ ಹೆಂಗೋ ಅವ್ನು ಬೇವರ್ಸಿ ಕಾಟ ತಪ್ತು ಅನ್ಕೊಂಡು ಇರ್ತಾನೆ ಬಿಟ್ಟು ಕರ್ಕ ಬಂದನಂತೆ ಕರ್ಕ ಬತ್ತವೆ. ಈ ಕಾಲದಲ್ಲಿ ಏನು ಯಾರಿಗೋ ಅವ್ವ ಅಪ್ಪ ಇಲ್ವೇ ಇಲ್ಲ, ಎಲ್ಲ ಇವ್ನಂಗೆ ಆಡ್ತಾ ಕೂತ್ಕೋತಾರೆ ಸಂಜೆ ಗಂಟೆ ಅವ್ವ ಅಪ್ಪ ಅವ್ವ ಅಪ್ಪ ಅನ್ಕೊಂಡು. ಅವ್ನು ಎತ್ತಿದ್ ಬೆಂಕಿ ಹಾಕ. ಅಲ್ಲ, ಇದು ಯಾಕೆ ಹೊಟ್ಟೆ ಉರ್ಸಿ ನಮ್ಮನ್ನ ಸಾಯ್ಸಕ್ಕೆ ಬಂದಾರು ಇವರೆಲ್ಲ ಸೇರ್ಕೊಂಡು, ದರ್ದ್ರ ನನ್ನ ಹಾಟ್ಕೊಳ್ದಿರು ಸಂಜೆ ಗಂಟೆ ಅದು ಇದು ಅನ್ಕೊಂಡು ಸುಮ್ಮನೆ ಇರಕ್ಕಾಯ್ಕಿಲ್ವೇನೋ. ಅವ್ವ ಅಂತೆ ಅವ್ವ, ಏನು ಸೇಮ್ ಕಿಲ್ದಿರ ಅವ್ವ ಅಲ್ವಾ? ಅದಕ್ಕೆ ಏನಾರು ಈಗ ಮಾತಾಡ್ಕೋದ್ರೆ ಅದಕ್ಕೂ ಬಂದ್ಬಿಡ್ತಾನೆ, ನಿಮ್ಮ ಅವ್ವ ಮಾತ್ರ ಇರ್ಬೇಕು, ನಮ್ಮ ಅವ್ವ ಇರಬಾರ್ದು ಅಂತವೆ. ನಮ್ಮ ಅವ್ವನ ಕಲೀಲಿಕ್ಕೆ ತಗೋ ಬುದ್ಧಿಯೇ. ನಮ್ಮ ಅವ್ವ ಹೆಂಗೆ ಮಾಡೋಳು, ಹೆಂಗೆ ನಾನಂದರೆ ಜೀವ ಬಿಡ್ತಾಳೆ, ಏನೇ ಮಾಡಿದಳು ಮಗಳಿಗೋಸ್ಕರನೇ ಮಾಡೋದು. ಇವ್ರವ್ವ ಮಾಡೋದೆಲ್ಲ ಕಂಡವ್ರಿಗೆ ಬಂದು ಉಣ್ಣಕ್ಕೆ ತಿನ್ನಕ್ಕೆ ಮುಟ್ಟಕ್ಕೆ ಮಾಡೋಕ್ಕೆ ಎಲ್ಲ ನಮ್ಮನೆ, ಇರೋ ಗಂಟು ಕೊಡೋಕ್ಕೆ ಕಂಡವ್ರ ಮನೆ ಅಲ್ವಾ ಮುದ್ಕಿದು ಅಂತೇಳಿ ಸರಿ ಇವಕ್ಕೆ ನಮ್ಮ ನಂಗೆ ಎಲ್ಲ ಹಾಕು ಮಾಡಿ ಮಾಡಿ ಮುಟ್ಟವ್ರಾದರೆ ಸರಿ ಹಾಕಿಲ್ಲ ಕತೆ. ಹೆಂಗಾರು ಮಾಡಿ ತಡಿಬೇಕು ನಾನು ಅಷ್ಟೇ, ಹೆಂಗಾರು ಮಾಡಿ ಹೋಗಿ ಕರ್ಕೊಬರ್ದಂಗೆ ತಡಿಬೇಕು. ಮುದ್ಕಿ ಬಂದ್ಬಿಟ್ರೆ ನನ್ನ ಪಾಡ್ ನಿಮ್ಮದೇ ಗಿರಕಿ ಹಾಕಿಲ್ಲ. ಆಮೇಲೆ ಕೈಯ ಕೈ ಅನ್ಕೊಂಡು ನಾಯಿ ನಂಗಾಡ್ತಾಳೆ ಸಂಜೆ ಗಂಟೆ ಬೇವರ್ಸಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.